ಅದ್ರ ಜೊತೆಗೆ ಅಷ್ಟು ಶಿಸ್ತಾಗಿ ತಾವು ಈಗ ಮಡಿಕೇರಿ ಟೌನಲ್ಲಿ ಎಂಟ್ರಿ ಮಾಡಿದ್ದೀರ, ಅದು ಕೂಡ ಬಹಳ ಸ್ಮೂತ್ ಆಗಿತ್ತು ಅಂತ ತಮ್ಮೆಲ್ಲರಿಗೆ ಅಭಿನಂದನೆಗಳು. ತಮ್ಮ ಮನವಿಯನ್ನು ನಾವು ತಮ್ಮ ಹೇಳಿಕೆ ಪ್ರಕಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಕಳಿಸ್ತೀವಿ. ಅದರ ಜೊತೆಗೆ ಜಿಲ್ಲಾಡಳಿತದಿಂದ ನಾವು ಕೂಡ ಅದು ಕಾನೂನು ರೀತಿಯಾಗಿ ಪರಿಗಣಿಸಿ ಸೂಕ್ತವಾದಂಥ ಒಂದು ಕ್ರಮ ತಗೊಳ್ತೀವಿ. ಮತ್ತು ತಮಗೆ ಆಶ್ವಾಸನೆ ಕೊಡ್ತೀವಿ ಅಂತ, ನಮ್ಮ ಕೊಡಗು ಜಿಲ್ಲೆಗೆ ಶಾಂತಿ ಕಾಪಾಡಬೇಕು ಮತ್ತು ನಮ್ಮ ಶಿಸ್ತಾಗಿ ಏನು ನಡೀತಿದೆ ಅದು ಕಾಪಾಡಬೇಕಂತ ಎಲ್ಲ ಕ್ರಮವನ್ನು ನಾವು ತಗೊಳ್ತೀವಿ. ಅದ್ರ ಜೊತೆಗೆ ತಮ್ಮೆಲ್ಲರಿಗೆ ಅಪೀಲ್ ಮಾಡ್ತೀವಿ ಅಂದರೆ, ದಯವಿಟ್ಟು ಯಾವ ರೀತಿ ತಾವು ಈಗ ಸೇರಿದ್ದೀರ, ಅಷ್ಟು ಶಿಸ್ತಾಗಿ ಸೇರಿದ್ದೀರ ಅಂದರೆ ಅದೇ ರೀತಿಯಾಗಿ ಡಿಸ್ಪರ್ಷನಲ್ಲಿ ಕೂಡ ಶಿಸ್ತಾಗಿ ನೀವು ಹೋಗಬೇಕು. ಮತ್ತು ಈಗ ಡಿಹೈಡ್ರೇಷನಿಂದ ಕೆಲವು ಜನರಿಗೆ ಅದು ತೊಂದರೆಗಳು ಆಗಿದೆ, ಅದು ಕೂಡ ಆಸ್ಪತ್ರೆ ನಾವು ಎಲ್ಲ ವ್ಯವಸ್ಥೆ ಮಾಡಿಸ್ತೀವಿ. ORS ಅನ್ನು ಕೂಡ ದಯವಿಟ್ಟು ಅವರಿಗೆ ಕಳಿಸ್ಬೇಕು. ಸೊ ಮತ್ತೊಮ್ಮೆ ಸತಿ ತಮ್ಮೆಲ್ಲರಿಗೆ ಅಭಿನಂದನೆಗಳು ಮತ್ತು ಶಾಂತಿ ರೀತಿಯಾಗಿ ಇದು ನಡೆಸಿದ್ದೀರಾ ಅಂತ ತುಂಬ ತುಂಬ ಧನ್ಯವಾದಗಳು.